ಪ್ರಿಯ ಸ್ನೇಹಿತರೆ, ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಕೆಲವು ಮಹಾತ್ಮರು ಕಾಲಾತೀತರಾಗಿದ್ದಾರೆ. ಅವರ ಜೀವನ ಕೇವಲ ಒಂದು ಜನ್ಮಕ್ಕೆ ಸೀಮಿತವಾಗದೆ ಅನೇಕ ಅವತಾರಗಳ ಮೂಲಕ ಮಾನವ ಕೋಟಿಗೆ ದಾರಿ ತೋರಿಸಿದೆ. ಅಂತಹ ಮಹಾನ್ ಯತೀಂದ್ರರಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಗ್ರಗಣ್ಯರು. ಭಕ್ತರ ನಂಬಿಕೆಯಂತೆ ರಾಯರು ಒಬ್ಬ ಸಾಮಾನ್ಯ ಸಂತನಲ್ಲ, ಅವರು ಪೂರ್ವ ಜನ್ಮಗಳ ಮಹಾಭಕ್ತಿಯ ಫಲವಾಗಿ ಈ ಜನ್ಮದಲ್ಲಿ ಗುರು ರಾಯರಾಗಿ ಅವತರಿಸಿದ್ದಾರೆ. ಬನ್ನಿ, ನಾವಿವಾಗ ರಾಯರ ಹಿಂದಿನ ಅವತಾರಗಳ ಬಗ್ಗೆ ಚರ್ಚಿಸೋಣ. ರಾಯರ ಮೊದಲ ಅವತಾರ ಪ್ರಹ್ಲಾದ ಅವತಾರ. ಅಚಲ ಭಕ್ತಿಯ ಸಂಕೇತ ಈ ಅವತಾರ. ರಾಯರ ಮೊದಲ ಮತ್ತು ಪ್ರಸಿದ್ಧ ಹಿಂದಿನ ಅವತಾರವೆಂದರೆ ಪ್ರಹ್ಲಾದ ಅವತಾರ. ಅರಸುರಾಜ ಹಿರಣ್ಯಕಶಿಪುವಿನ ಪುತ್ರನಾಗಿ ಜನಿಸಿದ ಪ್ರಹ್ಲಾದನು ಬಾಲ್ಯದಲ್ಲಿಯೇ ವಿಷ್ಣು ಭಕ್ತನಾಗಿದ್ದನು. ತಂದೆ ತನ್ನನ್ನು ದೇವರಂತೆ ಪೂಜಿಸಬೇಕೆಂದು ಬಲವಂತ ಮಾಡಿದರೂ ಪ್ರಹ್ಲಾದನ ಮನಸ್ಸು ಮಾತ್ರ ನಾರಾಯಣನಲ್ಲಿ ಲೀನವಾಗಿತ್ತು. ಗುರುಕುಲದಲ್ಲಿದ್ದಾಗಲೂ ಪ್ರಹ್ಲಾದನು ತನ್ನ ಸಹಪಾಠಿಗಳಿಗೆ ನಾರಾಯಣನೇ ಸರ್ವಸ್ವ ಎಂದು ಬೋಧಿಸುತ್ತಿದ್ದ. ಇದರಿಂದ ಕ್ರುದ್ಧನಾದ ಹಿರಣ್ಯಕಶಿಪು ಮಗನನ್ನು ಅನೇಕ ರೀತಿಯಲ್ಲಿ ಹಿಂಸಿಸಿದ, ಬೆಂಕಿಯಲ್ಲಿ ಹಾಕಿದ, ಪರ್ವತದಿಂದ ಕೆಳಗೆ ತಳ್ಳಿದ, ವಿಷ ನೀಡಿದ. ಆದರೆ ಪ್ರತಿಯೊಂದು ಸಂದರ್ಭದಲ್ಲೂ ವಿಷ್ಣು ಪ್ರಹ್ಲಾದನನ್ನು ರಕ್ಷಿಸಿದ. ಕೊನೆಗೆ ನರಸಿಂಹ ಅವತಾರದಿಂದ ಹಿರಣ್ಯಕಶಿಪುವನ್ನು ಸಂಹರಿಸಿದ ವಿಷ್ಣು ಪ್ರಹ್ಲಾದನ ಅಚಲ ಭಕ್ತಿಗೆ ಮೆಚ್ಚಿ ವರ ನೀಡಿದ. ಈ ಅವತಾರದಲ್ಲಿ ಪ್ರಹ್ಲಾದನು ಪಡೆದ ಶುದ್ಧ ಭಕ್ತಿ ಮುಂದಿನ ಜನ್ಮಗಳಲ್ಲಿ ಗುರುರಾಯರ ಮಹಿಮೆಗೆ ಬೀಜವಾಯಿತು ಎಂದು ನಂಬಲಾಗಿದೆ. ನಮ್ಮ ರಾಯರ ಎರಡನೇ ಅವತಾರ ಪ್ರಹ್ಲಾದ ಅವತಾರದ ನಂತರ ಬಾಹ್ಲಿಕ ಅವತಾರ. ಧರ್ಮ ರಕ್ಷಣೆಯ ಸಂಕಲ್ಪದ ಈ ಅವತಾರ. ಪ್ರಹ್ಲಾದನ ಅವತಾರದ ನಂತರ ಅದೇ ಆತ್ಮವು ಬಾಹ್ಲಿಕ ಎಂಬ ಧರ್ಮನಿಷ್ಠ ರಾಜನಾಗಿ ಜನಿಸಿದೆ ಎನ್ನಲಾಗುತ್ತದೆ. ಬಾಹ್ಲಿಕನು ರಾಜನಾಗಿದ್ದರೂ ತನ್ನ ರಾಜ್ಯವನ್ನು ಧರ್ಮ ಮತ್ತು ಸತ್ಯದ ಆಧಾರದಲ್ಲಿ ಆಡಳಿತ ಮಾಡುತ್ತಿದ್ದ. ರಾಜಸೌಖ್ಯದಲ್ಲಿದ್ದರೂ ಅಹಂಕಾರವಿಲ್ಲದೆ ಸದಾ ವಿಷ್ಣು ಸ್ಮರಣೆಯಲ್ಲಿ ಕಾಲ ಕಳೆಯುತ್ತಿದ್ದ. ಬಾಹ್ಲಿಕನ ಕಾಲದಲ್ಲಿ ಧರ್ಮ ಕ್ಷೀಣಿಸುತ್ತಿತ್ತು, ಅಧರ್ಮಿಗಳ ಹಿಂಸೆ ಹೆಚ್ಚಾಗುತ್ತಿತ್ತು. ಆದರೆ ಬಾಹ್ಲಿಕನು ಶಾಂತಿ, ಸಹನೆ ಮತ್ತು ನೀತಿಯ ಮೂಲಕ ಪ್ರಜೆಗಳನ್ನು ಕಾಪಾಡಿದ. ಅವನ ಜೀವನವು ರಾಜನಾಗಿದ್ದರೂ ಸನ್ಯಾಸಿಯಂತೆ ಬದುಕಬಹುದು ಎಂಬ ಸಂದೇಶ ನೀಡಿತು. ಈ ಅವತಾರದಲ್ಲಿ ಪಡೆದ ವೈರಾಗ್ಯ ಮತ್ತು ಧರ್ಮನಿಷ್ಠೆ ಮುಂದಿನ ಅವತಾರಗಳಲ್ಲಿ ಗುರು ರಾಯರ ತ್ಯಾಗಮಯ ಜೀವನಕ್ಕೆ ಮಾರ್ಗವಾಯಿತು. ಮುಂದಿನ ಅವತಾರ ವ್ಯಾಸರಾಜರ ಶಿಷ್ಯರಾಗಿ. ಜ್ಞಾನಪಥದ ಆರಂಭದಲ್ಲಿ ಕೆಲವು ಪರಂಪರೆಗಳ ಪ್ರಕಾರ ರಾಯರ ಆತ್ಮವು ಮಧ್ಯದಲ್ಲಿ ಒಬ್ಬ ಮಹಾಭಕ್ತ ಹಾಗೂ ವಿದ್ವಾಂಸನಾಗಿ ಜನಿಸಿ ದ್ವೈತ್ವ ಸಿದ್ಧಾಂತದ ಮಹಾನ್ ಯತಿಗಳ ಸೇವೆ ಮಾಡಿದ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಶ್ರೀ ವ್ಯಾಸರಾಜ ತೀರ್ಥರ ಪರಂಪರೆಯಲ್ಲಿ ಈ ಆತ್ಮ ಜ್ಞಾನ ಸಾಧನೆ ಮಾಡಿದುದು ಉಲ್ಲೇಖವಾಗುತ್ತದೆ. ಈ ಜನ್ಮದಲ್ಲಿ ವೇದ, ಉಪನಿಷತ್, ಪುರಾಣಗಳ ಅಧ್ಯಯನ, ಗುರು ಸೇವೆ ಮತ್ತು ತಪಸ್ಸು ಪ್ರಮುಖವಾಗಿತ್ತು. ಇದು ಮುಂದೆ ಗುರು ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದಾಗ ಅವರ ಅಪ್ರತಿಮ ಪಾಂಡಿತ್ಯಕ್ಕೆ ನೆಲೆಯಾಯಿತು. ಕೊನೆಗೆ ಗುರು ರಾಘವೇಂದ್ರ ಸ್ವಾಮಿಗಳು ವೇಣುಗೋಪಾಲಾಚಾರ್ಯರ ಪುತ್ರರಾಗಿ ಜನನವಾಯಿತು. ಗುರು ರಾಘವೇಂದ್ರ ಸ್ವಾಮಿಗಳು ಕೊನೆಗೆ ಆ ದಿವ್ಯ ಆತ್ಮ ಕೃಷ್ಣದೇವರಾಯನ ಕಾಲದಲ್ಲಿ ಕರ್ನಾಟಕದ ಭುವನೇಶ್ವರಿಯಲ್ಲಿ ವೇಣುಗೋಪಾಲಾಚಾರ್ಯ ಮತ್ತು ಸೀತಮ್ಮ ದಂಪತಿಗಳಿಗೆ ಪುತ್ರನಾಗಿ ಜನಿಸಿತು. ಬಾಲಕನಿಗೆ ವೆಂಕಟನಾಥ ಎಂದು ನಾಮಕರಣ ಮಾಡಲಾಯಿತು. ಬಾಲ್ಯದಿಂದಲೇ ವೆಂಕಟನಾಥನಲ್ಲಿ ಅಪಾರ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಸ್ಪಷ್ಟವಾಗಿತ್ತು. ವೇದಶಾಸ್ತ್ರಗಳಲ್ಲಿ ಅಸಾಧಾರಣ ಪಾಂಡಿತ್ಯ ಗಳಿಸಿದ ಅವರು ನಂತರ ಸನ್ಯಾಸ ಸ್ವೀಕರಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎಂಬ ನಾಮದಿಂದ ಪ್ರಸಿದ್ಧರಾದರು. ಮಂತ್ರಸಿದ್ಧಿ, ತಪಸ್ಸು, ಕರುಣೆಯಿಂದ ಅವರು ಅನೇಕ ಅದ್ಭುತಗಳನ್ನು ನೆರವೇರಿಸಿದರು. ಬಡವರು, ರೋಗಿಗಳು, ಸಂತಾನಹೀನರು ಎಲ್ಲರಿಗೂ ಅವರು ಆಶ್ರಯವಾಗಿದ್ದರು. ಕೊನೆಗೆ ಮಂತ್ರಾಲಯದಲ್ಲಿ ಜೀವಸಮಾಧಿ ಪ್ರವೇಶಿಸಿ, ನಾನು ವೃಂದಾವನದಲ್ಲಿದ್ದರೂ ಸದಾ ಭಕ್ತರ ಜೊತೆ ಇರುತ್ತೇನೆಂದು ಅಭಯವಾಣಿ ನೀಡಿದರು. ಈ ಎಲ್ಲ ಅವತಾರಗಳ ಸಾರ ಏನೆಂದರೆ, ಪ್ರಹ್ಲಾದನ ಅಚಲ ಭಕ್ತಿ, ಬಾಲ್ಯಕನ ಧರ್ಮನಿಷ್ಠೆ, ಮಧ್ಯದ ಜನ್ಮಗಳ ಜ್ಞಾನ ಸಾಧನೆ ಮತ್ತು ಅಂತಿಮವಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ಕರುಣಾಮಯ ಜೀವನ. ಈ ಎಲ್ಲವೂ ಒಂದೇ ದಿವ್ಯ ಆತ್ಮದ ವಿವಿಧ ಹಂತಗಳೆಂದು ಭಕ್ತರು ನಂಬುತ್ತಾರೆ. ಇಂದಿಗೂ ಮಂತ್ರಾಲಯದ ವೃಂದಾವನದಲ್ಲಿ ರಾಯರು ಸಜೀವವಾಗಿದ್ದು ಶರಣಾದ ಭಕ್ತರನ್ನು ಕಾಪಾಡುತ್ತಾರೆ ಎಂಬ ನಂಬಿಕೆ ಅಚಲವಾಗಿದೆ. ರಾಯರು ಕೇಳಿದವರಿಗೆ ಮಾತ್ರವಲ್ಲ, ನಂಬಿದವರಿಗೆ ಅದ್ಭುತ ತೋರಿಸುತ್ತಾರೆ ಎಂಬ ಮಾತು ಇದಕ್ಕೆ ಸಾಕ್ಷಿ. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.